ಬಂದ್ರ ಮಂಜೇಶ್ ಕ್ಲಿಯರ್ ಇದೆ ಸರ್. ಹರಿಯಾಣದಲ್ಲಿ ಮಾತ್ರ ಹಿನ್ನಡೆ ಆಗಿದೆ. ಓಕೆ ರವಿ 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 ಹಾ ಸರ್ ಸರ್ ಹಾ ರವಿ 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 ಓಕೆ ಸರ್, ಅದೇ ಈಗ ಎರಡೂ ರಾಜ್ಯಗಳ ಚುನಾವಣೆ ಫಲಿತಾಂಶ ಪ್ರಕಟವಾಗಿದೆ ಸರ್.
ಸರ್
ಈಗ ಒಂದ್ ಕಡೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕೂಡ ಕಾಂಗ್ರೆಸ್ಗೆ, ಹರಿಯಾ ಹರಿಯಾಣದಲ್ಲಿ
ಅದಕ್ಕೆ ಸರ್, ಹರಿಯಾಣ ಹರಿಯಾಣ ರಿಸಲ್ಟ್ ನೀವು ಎಕ್ಸ್ಪೆಕ್ಟ್ ಪಟ್ಟಂಗೆ ಹರಿಯಾಣ ರಿಸಲ್ಟ್ ಬಂದಿಲ್ಲ, ಈ ಬಗ್ಗೆ ಏನ್ ಹೇಳ್ತೀರಿ?
ಈಗ ನನಗೆ ಬಹಳ ಆತ್ಮವಿಶ್ವಾಸ ಇತ್ತು, ಹರಿಯಾಣದಲ್ಲಿ ನಮಗೆ ಬಂದೇ ಬರ್ತದೆ ಅಂತ ವಿಶ್ವಾಸ ಇತ್ತು. ಈಗ ಇನ್ನ ಫೈನಲ್ ರಿಸಲ್ಟು ಆಗಿದೆ ಅಂತ ನೀವು ಹೇಳ್ತಾ ಇದ್ದೀರಿ. ಏನೇ ಆಗಲಿ ಜನ ನಮಗೆ ನಮಗೆ ಕೆಲವು ಅವರ ತೀರ್ಪನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವೆಲ್ಲ ಒಪ್ಕೊಳ್ಳೇಬೇಕು. ಜನ ಏನು ತೀರ್ಪನ್ನು ಕೊಟ್ಟಿದ್ದಾರೆ ನಾವು ಪರಿಶೀಲನೆ ಮಾಡ್ತೀವಿ, ಎಲ್ಲಿ ನಾವು ಎಡವಿದ್ದೀವಿ ಅಂತ. ಅದನ್ನು ಆಮೇಲೆ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ಮತದಾರ ತೀರ್ಪನ್ನು ಎಲ್ಲರೂ ಕೂಡ ಗೌರವ ಕೊಡಲೇಬೇಕು.
ಸರ್, ಈಗ ಹರಿಯಾಣ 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 ರಿಸಲ್ಟ್ ಬಗ್ಗೆ ಸರ್ ಕೋಳಿವಾಡ್ ಅವರು ಕೋಳಿವಾಡ್ ಹೇಳ್ತಾ ಇದ್ದಾರೆ, ಮೂಡ ಹಗರಣವನ್ನ ನರೇಂದ್ರ ಮೋದಿ ಅವರು ಪ್ರಸ್ತಾಪ ಮಾಡಿರೋದಕ್ಕೆ ಹರಿಯಾಣದಲ್ಲಿ ಕಾಂಗ್ರೆಸ್ ಹಿನ್ನಡೆ ಆಗಿದೆ ಅನ್ನೋ ಮಾತನ್ನ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ದಾರೆ ಸರ್.
ನೋಡಪ್ಪ, ನೋಡಿ, ಯಾವ ಕಾಂಗ್ರೆಸ್ ಅವರು ಯಾರು ಇದನ್ನು ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ. ಯಾವ ಮೀಟಿಂಗ್ಗಳು ನೀವು ಯಾರು ಬಿಂಬಿಸೋದು ಅವಶ್ಯಕತೆ ಇಲ್ಲ. ಮುಖ್ಯಮಂತ್ರಿಗಳಿಗೆ ಯಾವುದು ಸಂಬಂಧ ಇಲ್ಲ. ಕಾನೂನು ಏನಿದೆ, ತನಿಖೆ ಏನಿದೆ ನಡೀತಾ ಇದೆ, ಆಮೇಲೆ ನೋಡೋಣ. ಈಗ ಯಾಕೆ ಸುಮ್ಮನೆ ಅದನ್ನ ಮಿಕ್ಕಿದ ಚರ್ಚೆ ಮಾಡ್ಕೊಳ್ತೀವಿ? ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಹತ್ತು ಹತ್ತು ಸರ್ ಹತ್ತು ವರ್ಷಗಳ ಬಳಿಕ ಜಮ್ಮು ಕಾಶ್ಮೀರದಲ್ಲಿ ಅಧಿಕಾರ ಬರುತ್ತೆ ಸರ್.
ಸಿಎಂ ಬದಲಾವಣೆ ಆಗುತ್ತಾ ಸರ್? ಸರ್ ಸಿಎಂ ಬದಲಾವಣೆ ಸರ್, ಸಿಎಂ ಬದಲಾವಣೆ ಸರ್.
ಹತ್ತು ವರ್ಷಗಳ ಬಳಿಕ ಕಾಶ್ಮೀರದಲ್ಲಿ
ಯಾವ ಬದಲಾವಣೆನೂ ಆಗುವುದಿಲ್ಲ.
ಮತ್ತೆ ಎರಡೂವರೆ ವರ್ಷ ಒಪ್ಪಂದ ಏನು ಸರ್ ಅದು?
ಸರ್. ಸತೀಶ್ ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ
ಅದೆಲ್ಲ ನಾ ಅದೆಲ್ಲ ಬೇರೆ ವಿಚಾರ ರೀ. ನಮ್ಮ ಸರ್ಕಾರ ಇರ್ತದೆ, ಸಿ ಎಂ ಇರ್ತಾರೆ.
ಸರ್, ಅಧ್ಯಕ್ಷರ ಗಮನಕ್ಕೆ ತರದೆ ಅಧ್ಯಕ್ಷರ ಗಮನಕ್ಕೆ ತರದೆ ಸಭೆಗಳಾಗತ್ತಾವ ಸರ್.